ಬಿಜೆಪಿ ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗಾಗಲೇ ಕಮಿಷನರ್ ಕ್ರಮ ತೆಗೆದುಕೊಂಡಿದ್ದಾರೆ. ಬೆಂಗಳೂರು ಪೊಲೀಸ್ ಆಯುಕ್ತರು ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಮೊಟ್ಟೆ ದಾಳಿ ಮಾಡಿದಂತ ಮೂವರನ್ನ ಬಂಧಿಸಲಾಗಿದೆ. ಮೊಟ್ಟೆಯಲ್ಲಿ ಆಸಿಡ್ ಇತ್ತು ಅನ್ನೋದು ಆರೋಪ ಅಷ್ಟೇ, ತನಿಖೆ ಆಗಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಗೃಹ ಸಚಿವ ಹೇಳಿದ್ದಾರೆ. ಜೊತೆಗೆ ಡಾಕ್ಟರ್ ಮಂಜುನಾಥ್ ಅವರು ಬಿಜೆಪಿಯ ಸಂಸದರು, ಜೊತೆಗೆ ವೈದ್ಯರು ಕೂಡ ಹೌದು, ಅದಕ್ಕೆ ಹೋಗಿ ಮುನಿರತ್ನ ಅವರಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ ಅಂತ ಡಾಕ್ಟರ್ g parameshwar ಬೆಳಗಾವಿಯಲ್ಲಿ ಮಾತನಾಡಿದ್ದಾರೆ.
ಅವರು ಆರೋಪ ಪ್ರತ್ಯಾರೋಪಗಳು ಇರೋದೆ, ಅದನ್ನೆಲ್ಲವನ್ನು ಕೂಡ ಪೊಲೀಸ್ ನಿಭಾಯಿಸುತ್ತೆ. ಪೊಲೀಸ್ನವರು ಈಗಾಗಲೇ ಕಮಿಷನರು ಕ್ರಮ ತಗೊಂಡಿದ್ದಾರೆ. ಅವರನ್ನು ನಿನ್ನೆ ಇಮಿಡಿಯೇಟ್ ಆಗಿ ಅವರು ಮೂರು ಜನ ಯಾರು ಮೊಟ್ಟೆಗಳನ್ನ ಹೊಡೆದಿದ್ರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದನ್ನು ತನಿಖೆ ಮಾಡ್ತಾರೆ. ತನಿಖೆ ಮಾಡಿ, ನಾನು ಹೇಳಿದ್ನಲ್ರಿ, ತನಿಖೆ ಮಾಡ್ತಾರೆ. ಆರೋಪ ಅಷ್ಟೇ ಅಲ್ವಾ, ತನಿಖೆ ಮಾಡ್ತಾರೆ. ಅವರು ಒಬ್ಬ ಡಾಕ್ಟ್ರಾಗಿ ಪಕ್ಷದ, ಅವರ ಪಕ್ಷ ಅಲ್ವಾ, ಭಾರತೀಯ ಜನತಾ ಪಾರ್ಟಿಗೆ ಅವರು ಈಗ ಅವ್ರ ಜೊತೆಯಲ್ಲಿದ್ದಾರಲ್ವಾ, ಅದಕ್ಕೇನೋ ಹೋಗಿರ್ಬೋದು. ಪೊಲೀಸ್ನವರೆಲ್ಲ ನೋಡ್ಕೊಳ್ತಾರೆ ಅದನ್ನು. ಅವರು ಆರೋಪ ಪ್ರತ್ಯಾರೋಪಗಳು ಇರೋ.